C Krishnaiah Chetty group of jewellers ವಿಶೇಷ ಆಭರಣಗಳ ಪ್ರದರ್ಶನ. ದಾವಣಗೆರೆ: C Krishnaiah Chetty group of jewellers ದಾವಣಗೆರೆಯಲ್ಲಿರುವ ಗ್ರಾಹಕರಿಗಾಗಿ 3 ದಿನಗಳ ವಿಶೇಷ ಆಭರಣಗಳ ಪ್ರದರ್ಶನ ಮತ್ತು ಮಾರಾಟ ಮೇಳವನ್ನು ಕೈಗಾರಿಕಾ ಉದ್ಯಮಿ ಎಸ್.ಎಸ್. ಗಣೇಶ್ ಉದ್ಘಾಟಿಸಿದರು. ಆಗಸ್ಟ್ 10ರಿಂದ 12ರವರೆಗೆ ದಾವಣಗೆರೆಯ ದಿ ಸದರ್ನ್ ಸ್ಟಾರ್‌ನಲ್ಲಿ ವಿಶೇಷ ಆಭರಣ ಪ್ರದರ್ಶನ ನಡೆಯಲಿದೆ. ಶುದ್ಧ ಚಿನ್ನ ಮತ್ತು ರತ್ನಗಳ ಹಾಗೂ ಅತ್ಯುತ್ತಮವಾದ ಕರಕುಶಲತೆಯೊಂದಿಗೆ ಸಾಂಪ್ರದಾಯಿಕ ಮತ್ತು ಸಮಕಾಲೀನ ಸೃಷ್ಟಿಗಳ ಸಂಗ್ರಹವನ್ನು ವಿಶಿಷ್ಟ ಶ್ರೇಣಿಯೊಂದಿಗೆ ಪ್ರದರ್ಶಿಸಲಿದೆ.
ಓಪನಿಂಗ್ ಸೆರೆಮನಿ ಮಾಡಿದ್ದಕ್ಕೆ ನನಗೆ ತುಂಬ ಸಂತೋಷವಾಗ್ತಾಯಿದೆ. ಯಾಕೆಂದರೆ ನಾವು ಇವರಿಗೆ ಭಾಳ ಹಳೆ ಕಸ್ಟಮರ್ಸ್. 35 ವರ್ಷದಿಂದ ನಾವು ಏನಾದರೂ ಮದುವೆಗೆ, ಬೇರೆ ಯಾವ ಫಂಕ್ಷನ್ಗಾದರೂ ಸಾಮಾನುಗಳು ತಗೋಬೇಕು ಅಂದರೆ ಇವ್ರ ಅಂಗಡಿಗೆ ಹೋಗಿ ನಾವು ಖರೀದಿ ಮಾಡ್ತಾಯಿದ್ವಿ. ಅವರೇನು ದುಡ್ಡು ಕೇಳ್ತಿರಲಿಲ್ಲ, ಆಮೇಲೆ ಬಂದು ದುಡ್ಡು ಕೊಡಿರಿ ಸರ್ ಅಂತ ಹೇಳ್ತಾಯಿದ್ರು. ಆ ಥರ ನಂಬಿಕೆ ಇಟ್ಕೊಂಡಿದ್ದೀವಿ. ಈಗೂ ಇಲ್ಲಿ ತನಕನೂ ಅದೇ ನಂಬಿಕೆ ಇಟ್ಕೊಂಡು ನಾವು ನಡೆಸ್ಕೊಂತ ಬರ್ತಾಯಿದ್ವಿ. ಇದು ಬೆಂಗಳೂರಲ್ಲೇ ಒಂದು ಓಲ್ಡೆಸ್ಟ್ ಜ್ಯುವೆಲ್ರಿ ಶಾಪ್. ಯಾಕೆಂದರೆ ಮುಂಚೆ ಜ್ಯುವೆಲ್ರಿ ಶಾಪ್ ಇದು ಎಲ್ಲಿತ್ತು ಅಂದರೆ ಕಮರ್ಷಿಯಲ್ ಸ್ಟ್ರೀಟ್ನಲ್ಲಿ ಓಲ್ಡ್ ಡಿಸೈನಲ್ಲಿ ಇತ್ತು. 155 ವರ್ಷದ ಹಳೇದಿದು ಇದು ಶಾಪು. ಇವರ ತಂದೆ, ಇವರ ಅಜ್ಜರು ನಮಗೆ ಪರಿಚಯ. ನಾನು ಅವ್ರ ಅಂಗಡಿಗೆ ಹೋಗ್ತಾ ಇದ್ದೆ. ಹಾಗೆ ಇವ್ರದ್ದು ಪ್ಯೂರಿಟಿ ಅದೆಲ್ಲ ಭಾಳ ಚೆನ್ನಾಗಿರುತ್ತೆ, ಒಳ್ಳೆ ಡಿಸ್ಕೌಂಟು ಕೊಡ್ತಾರೆ. ಹಾಗೆ last year, before last year ಇಲ್ಲೇ ಇದೇ ಇದು ಜಾಗದಲ್ಲಿ ಎಕ್ಸಿಬಿಷನ್ ಮಾಡಿ ಚೆನ್ನಾಗೆ ಭಾಳ ಜನಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಯಾಕಂದರೆ ಸ್ವಲ್ಪ ಜನ ಬೆಂಗಳೂರಿಗೆ ಹೋಗೋದು ತಪ್ಪುತ್ತೆ, ಕ್ಯಾರಿ ಮಾಡೋದು ತಪ್ಪುತ್ತೆ, ದುಡ್ಡು ಕ್ಯಾರಿ ಮಾಡೋದು ತಪ್ಪುತ್ತೆ, ಅಲ್ಲಿಂದ ಸಾಮಾನು ತರೋದು ತಪ್ಪುತ್ತೆ. ಅದಕ್ಕೋಸ್ಕರ ಅದೇನು ಬೆಂಗಳೂರು ರೇಟ್ ಇದೆಯೋ ಅದಕ್ಕಿಂತ ಕಮ್ಮಿ ಕೊಡ್ತಾನೆ ಅಂತ ಈ ಸತಿ ಹೇಳಿದ್ದಾರೆ. ಅದನ್ನು ಎಲ್ಲರಿಗೂ ವಹಿಸಲಿ ಅಂತ ಹೇಳಿ, ಮತ್ತು ಇವರಿಗೆ ಇನ್ನೂ ಜಾಸ್ತಿ ಜಾಸ್ತಿ ಎಕ್ಸಿಬಿಷನ್ ಮಾಡಿ ಜಾಸ್ತಿ ವ್ಯಾಪಾರ ಮಾಡಲಿ ಅಂತ ನಾನು ಆಶಿಸ್ತಾ ಇದ್ದೇನೆ. ತುಂಬ ಧನ್ಯವಾದಗಳು.
Insignia of the Mysore Maharaja. And very proud to mention that Krishna Chetty was the royal court jewelers of the Mysore Maharaja, and where we used to, that was way back in 1900, and then we used to craft this for the Maharaja, and Ganda Bherunda used to be done in lot different variations. And now proudly it is a Karnataka emblem, which is a two-headed bird, the Ganda Bherunda. And Krishna Chetty, we make a lot of these. It can be worn as a pendant as well as a brooch. So we give all that option to the clients, and we have it started with diamonds as well, as well with your uncut rubies.
C Krishnaiah Chetty group of ಜ್ಯುವೆಲರ್ಸ್ನ ಕಾರ್ಯಕಾರಿ ನಿರ್ದೇಶಕರಾದ ಶ್ರೀಮತಿ ತ್ರಿವೇಣಿ ವಿನೋದ್, ಮ್ಯಾನೇಜರ್ ಶ್ರೀಹರಿ ಇತರರು ಉಪಸ್ಥಿತರಿದ್ದರು.